Jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ಹೇಳುವ pandit dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಾರಾಯಣಾಯ. ನಮಸ್ಕಾರ.
ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಂತೀರಾ jyotishya ಅಂದರೆ ಪೂಜೆ ಮಾಡೋದು, ಪುನಸ್ಕಾರ, ವ್ರತ ಈ ರೀತಿ ಅನ್ಕೋತೀರಾ. ಆ್ಯಂಡ್ ಅದನ್ನು ಸಾಮಾನ್ಯ ನಂಬಲ್ಲ, ಮೂಢನಂಬಿಕೆ, ವರ್ಕ್ ಆಗಲ್ಲ ಅಂತೆಲ್ಲ ಅಂತೀರಾ. ಬಟ್ ಅದೆಲ್ಲ ಅಲ್ಲ, jyotishya ಅಂದರೆ ನಮ್ಮ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದಾಗಿದೆ. ಸೊ ಈ ವಿಚಾರವನ್ನು ನೀವೆಲ್ಲ ತಿಳ್ಕೊಳ್ಳೋಕ್ಕೆ ತುಂಬ ಸುಲಭ ವಿಧಾನ ನಕ್ಷತ್ರ ನಾಡಿ ಕ್ಲಾಸಸ್ಗೆ ನೀವು ಜಾಯ್ನ್ ಆಗಿ ಜ್ಯೋತಿಷ್ಯವನ್ನು ಕಲ್ತ್ಕೋಬೋದು. ಕಾಲಾವಕಾಶ ತುಂಬ ಕಡಿಮೆ ಇದೆ. ಇದೇ ನವೆಂಬರ್ ಇಪ್ಪತ್ತಾರಕ್ಕೆ ಒಂದು ಫ್ರೀ ಕ್ಲಾಸ್ ಇರುತ್ತೆ. ನೀವೇನೆಲ್ಲ ಕಲಿತೀರಾ ಅನ್ನೋದು ಸಾಮಾನ್ಯ ಡೌಟ್ ಇದ್ದೇ ಇರುತ್ತೆ, ಇದು ನಾವು ಜಾಯ್ನ್ ಆದರೆ ಜ್ಯೋತಿಷ್ಯವನ್ನು ಕಲಿಯೋಕ್ಕಾಗತ್ತಾ ಇಲ್ವಾ ಅಂತೆಲ್ಲ. ಸೊ ಹಾಗಾಗಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಫ್ರೀ ಕ್ಲಾಸು ನವೆಂಬರ್ ಇಪ್ಪತ್ತಾರನೇ ತಾರೀಕು ಗುರುಜಿಯವರೇ ತಗೋತಾರೆ. ನೀವು ಅದನ್ನು ಕ್ಲಾಸಸ್ಸು ಕೂಡ ಆನ್ಲೈನಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಅಟೆಂಡ್ ಆಗಿ ಜಾಯ್ನ್ ಆಗಿ, ಸೊ ಆನ್ಲೈನಲ್ಲೇ ಕ್ಲಾಸ್ ಫ್ರೀ ಕ್ಲಾಸ್ನೂ ಅಟೆಂಡ್ ಮಾಡ್ಬೋದು. ಹಾಗೆ ನಾರ್ಮಲ್ ಕ್ಲಾಸಸ್ ಕೂಡ ಹದಿನೈದು ದಿನದ ಕ್ಲಾಸಸ್ ಕೂಡ ಆನ್ಲೈನಲ್ಲೇ ಅಟೆಂಡ್ ಮಾಡ್ಬೋದು. ನಿಮ್ಮ ಮನೇಲೇ ಕೂತು. ಎಲ್ಲಿಗೂ ಕಾಲ್ ಮಾಡಿದವ್ರು ಹೇಳ್ತಾರೆ ಗುರುಜಿ ಅಲ್ಲಿ ಬರೋಕ್ಕಾಗಲ್ಲ, ಇಲ್ಲಿ ಬರೋಕ್ಕಾಗಲ್ಲ ಅಂತ. ಸೊ ಎಲ್ಲೂ ಬರೋದಿರಲ್ಲ, ನೀವು ಯಾವ ಊರಲ್ಲಿ ಇರ್ತೀರೋ ಎಲ್ಲಿರ್ತೀರೋ ನಿಮ್ಮ ಮನೇಲೇ ಕೂತು ನಿಮ್ಮ ಕುಟುಂಬ ಸಮೇತದಲ್ಲಿ ನೀವು ಕ್ಲಾಸಸ್ ಅಟೆಂಡ್ ಮಾಡ್ಬೋದು. ನೀವು ಒಬ್ಬರೇ ಅಲ್ಲ, ನಿಮ್ಮ ಕುಟುಂಬದಲ್ಲಿ ಯಾರೆಲ್ಲ ಇರ್ತಾರೆ ಅವರೆಲ್ಲ ಒಟ್ಟಿಗೆ ಕೂತಿ jyotishya ಶಾಸ್ತ್ರದ ಕ್ಲಾಸಸ್ಸನ್ನು ಕಲಿಬೋದು. ಆ್ಯಂಡ್ ಹಾಗೆ ನಾವು ಓದಿರಲ್ಲ, ಆಗುತ್ತಾ ಇಲ್ವಾ ಅಂತಲೂ ಕೂಡ ಅನ್ಕೋತೀರಾ. ಅಷ್ಟೊಂದೆಲ್ಲ ಓದಿರಬೇಕು ಅಂತ ಅನ್ನೋ ಇಲ್ಲ, ತುಂಬ ಸಿಂಪಲ್ ವಿಚಾರ ಇದೆ.
ಹ್ಞೂ
jyotishya ಹೇಗೆ, ಏನು, ಹೇಗೆ ತಿಳ್ಕೊಬೋದು ನಮ್ಮ ಲೈಫಲ್ಲಿ ಆಗೋದು ಅನ್ನೋದ್ರ ಬಗ್ಗೆ. ಸೊ ಯಾರು ಬೇಕಾದರೂ ಅಟೆಂಡ್ ಆಗ್ಬೋದು. ಇದೇ ನಾ ಡಿಸೆಂಬರ್ ಒಂದನೇ ತಾರೀಕಿಂದ ಹದಿನೈದು ದಿನದ ಕ್ಲಾಸಸ್ ಶುರು ಆಗ್ತಿದೆ. ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಕಾಲಾವಕಾಶನೂ ಕಮ್ಮಿ ಇರುತ್ತೆ, ಹಾಗೆ ಸೀಟ್ಗಳು ಕಡಿಮೆ ಇರುತ್ತೆ. ಆದಷ್ಟು ಬೇಗ ಜಾಯ್ನ್ ಆಗಿ ಒಂದು ಒಳ್ಳೆ ಅವಕಾಶವನ್ನು ನೀವು ಯೂಸ್ ಮಾಡ್ಕೋಬೋದು. ಗುರುಜಿ, ನಾವು ಸಾಕಷ್ಟು ದಿನ ಆಯಿತು ಕ್ಲಾಸಸ್ಸಲ್ಲಿ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ಒಂದು ಸ್ವಲ್ಪ ಬ್ರೀಫಾಗಿ ಏನೆಲ್ಲ ಕಲಿತಾರೆ ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಯಾ ಖಂಡಿತ. jyotishya ಶಾಸ್ತ್ರ ಯಾವಾಗ ಆಗತ್ತೆ ಅನ್ನೋ ಒಂದು ವಿಚಾರದಲ್ಲಿ ಎಲ್ಲರೂ ಇರೋದು. ಈಗ ಕಾಲ್ ಮಾಡೋರೆಲ್ಲ ಒಂದೇ ಒಂದು ಪದ, ಯಾವಾಗ.
ಹ್ಞೂ
ಆ ನಿಟ್ಟ ಮೇಲೇ jyotishya ನಿಂತಿರೋದು. ಕೆಲಸ ಕಳ್ಕೊಂಡಿದ್ದೀವಿ, ಯಾವಾಗ ಕೆಲಸ ಸಿಗುತ್ತೆ? ಮದುವೆ ನೋಡ್ತಾ ಇದ್ದೀವಿ, ಯಾವಾಗ ಮದುವೆ ಆಗುತ್ತೆ? ಮನೆ ಕಟ್ಟಬೇಕು ಅಂತಿದ್ದೀವಿ, ಯಾವಾಗ? ಒಂದು ಕೋರ್ಟ್ ಕೇಸಲ್ಲಿದೆ, ಜಯ ಯಾವಾಗ? ತೊಂಬತ್ತ ತೊಂಬತ್ತು ಪರ್ಸೆಂಟು ಯಾವಾಗ ಅನ್ನೋದೇ jyotishya, ಬೇರೆ ಏನೂ ಇಲ್ಲ. ಆ ಯಾವಾಗ ಅಂತಕ್ಕಂಥ ಒಂದು ವಿಚಾರ ಸಾಮಾನ್ಯವಾಗಿ ಏನಾಗಿದೆ, ದೋಷ ಅಂತ ಹೇಳಿ ಪೂಜೆ ಮಾಡಿದ ತಕ್ಷಣ ದೋಷ ಹೋಗಿದ ತಕ್ಷಣ ಯಾವಾಗ ಅನ್ನೋದು ಇವಾಗ ಆಗಬಾರ ಆಗಿದೆ.
ಹ್ಮ್
ಯಾವಾಗ ಅಂತ ನಾವು ಏನು ಕರಿತೀವಿ, ಇವಾಗ ಆಗಿದೆ. ಸೊ ಯಾವಾಗ ಇವಾಗ ಆಯಿತೋ ನಂಬಿಕೆ ಹೋಗಿದೆ. ಯಾವಾಗ ಅನ್ನೋ ಪದ ಇವಾಗ ಆಗಿದೆಯೋ, ಪೂಜೆ ಆಗಿದ ತಕ್ಷಣ ಇವಾಗ ಆಗ್ಬಿಡುತ್ತೆ ಅಂತ ಅಲ್ಲೇ ನಂಬಿಕೆ ಹೋಗಿರೋದು.
ಹ್ಮ್ ಹ್ಮ್